ಹಾಯ್ ಎವ್ರಿವನ್, ಇವುಗಳಲ್ಲಿ ಭಿನ್ನವಾದದ್ದು ಯಾವುದು ಅಂತ ನೋಡೋಣ. ಇಲ್ಲಿ ಭಿನ್ನರಾಶಿಗಳಲ್ಲಿ ಸಂಬಂಧಪಟ್ಟಂತಹ ಇದೊಂದು ಘಟಕ ಆಗಿರುತ್ತದೆ. ಇಲ್ಲಿ ನೋಡ್ಬೋದು ತಾವು ಕೂಡ, ಇಲ್ಲಿ ನಾಲ್ಕನೇ ಮೂರಿದೆ. ಅದೇ ರೀತಿಯಾಗಿ ಇಲ್ಲಿ 20ನೇ 6, 10ನೇ 4, 40ನೇ 12. ಹಾಗಾದರೆ ಇಲ್ಲಿ ನೋಡೋಣ, ಮೊದಲನೇದಾಗಿ ಇಲ್ಲಿ ನಾಲ್ಕನೇ ಮೂರಿದೆ, ಇದನ್ನು ನಾವು ಸರಳೀಕರಣ ಮಾಡೋಣ. ಮೊದಲನೇದಾಗಿ ಎರಡೂ ಕೂಡ ಈ ಅಂಶ ಮತ್ತು ಛೇದಗಳು ಒಂದೇ ಸಂಖ್ಯೆಯಿಂದ ಭಾಗ ಹೋಗಬೇಕು. ಎರಡು ಎರಡಲೇ ನಾಲ್ಕು, ಎರಡು ಐದಲೇ 10. ಅದೇ ರೀತಿ ಇಲ್ಲಿ ಕೂಡ ನೋಡೋಣ, ಇಲ್ಲಿ ನಾಲ್ಕು ಮೂರಲೇ 12, ನಾಲ್ಕು ಹತ್ತಲೇ 40. ಇನ್ನೂ ಭಾಗ ಹೋಗುತ್ತೆ ಇದು, ಎರಡು ಎರಡಲೇ ನಾಲ್ಕು, ಎರಡು ಐದಲೇ 10. ಅದೇ ರೀತಿಯಾಗಿ ಇದನ್ನು ಕೂಡ ನೋಡ್ತಾ ಹೋಗುವ ತಾವು, ಎರಡು ಮೂರಲೇ ಆರು, ಎರಡು ಐದಲೇ 10. ಸೊ ಇಲ್ಲಿ ನೋಡ್ಬೋದು ಎಲ್ಲ ಕಡೆ ಇಲ್ಲಿ ಕೂಡ ಐದನೇ ಎರಡು ಬಂದಿದೆ, ಇಲ್ಲಿ ಕೂಡ ಐದನೇ ಎರಡು ಬಂದಿದೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಐದನೇ ಎರಡು, ಇಲ್ಲಿ ಮಾತ್ರ ನಾಲ್ಕನೇ ಮೂರಿದೆ. ಹಾಗಾಗಿ ಇಲ್ಲಿ ಭಿನ್ನವಾದದ್ದು ಯಾವುದು ಅಂತ ಗೊತ್ತಾಯಿತು ಅಂದ್ಕೊಂಡಿನಿ. ಇಲ್ಲಿ ಯಾವುದು ಅಂದರೆ ನಾಲ್ಕನೆಯ ಮೂರು, ಇದು ಭಿನ್ನವಾದಂತಹ ಒಂದು ಭಿನ್ನರಾಶಿ ಆಗಿರುತ್ತದೆ.